Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಉಪಯೋಗವಾಗುವಂಥ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಮನೆಗಳಲ್ಲಿ ಜಾಸ್ತಿ ಬಾಳೆಹಣ್ಣು ಏನಾದ್ರು ಇದ್ದರೆ ಅದು ಬೇಗ ಕರ್ಗೋಗ್ಬಿಡುತ್ತೆ. ಹಾಗಾಗಿ ಅದು ಹಾಳಾಗದೇ ಇರೋದೇ ಯಾವ ರೀತಿ ತಡೆಗಟ್ಟೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಟಿಶ್ಯೂ ಪೇಪರು ಅಥವಾ ಒಂದು ಪ್ಲಾಸ್ಟಿಕ್ ಕವರ್ ಏನಾದ್ರು ಇದ್ದರೆ ಅದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಅದರದ್ದು ಮೇಲ್ಗಡೆ ತೊಟ್ಟಿರುತ್ತಲ್ಲ ದಿಂಡು, ಆ ದಿಂಡಿಗೆ ಕವರ್ ಮಾಡಿ ರಬ್ಬರ್ಗಳನ್ನ ಹಾಕಿ ಇಡೋದ್ರಿಂದ ಬಾಳೆಹಣ್ಣು ಬೇಗ ಕೊಳೆಯೋದಿಲ್ಲ, ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ನಿಮ್ಮ ಮನೆಗಳಲ್ಲಿ ಟಿಶ್ಯೂ ಪೇಪರ್ ಇಲ್ಲ ಅಂದರೆ ಪ್ಲಾಸ್ಟಿಕ್ ಕವರ್ ಸಾಮಾನ್ಯವಾಗಿರುತ್ತಲ್ವ, ಅದನ್ನೇ ಈ ಥರ ಕವರ್ ಮಾಡಿ ಇಡಿ. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ನಾವು ಈರುಳ್ಳಿ ಪುಟ್ಟಿ ಒಳಗಡೆ ಈರುಳ್ಳಿನ ಸ್ಟೋರ್ ಮಾಡಿರ್ತೀವಿ ಅಲ್ವಾ, ಅದರಲ್ಲಿ ತೇವಾಂಶ ಇರುತ್ತೆ. ಬಿಸಿಲಿಗೆ ಹಾಕಿ ಸ್ವಲ್ಪ ಹೊತ್ತಾದಮೇಲೆ ಇದನ್ನು ಈ ಥರ ಸ್ಟೋರ್ ಮಾಡಿ ಇಡೋದ್ರಿಂದ ಈರುಳ್ಳಿ ಪುಟ್ಟಿ ಒಳಗಡೆ ಈರುಳ್ಳಿ ಹಾಳಾಗಲ್ಲ. ಅದೇ ರೀತಿ ನಿಮ್ಮ ಮನೆಗಳಲ್ಲಿ ಏನಾದರೂ ವೇಸ್ಟ್ ಪೇಪರು, ನ್ಯೂಸ್ ಪೇಪರ್ ಇದ್ದರೆ ಸಣ್ಣ ಸಣ್ಣ ಚೂರುಗಳನ್ನಾಗಿ ಮಾಡಿ ಅದನ್ನು ಉಂಡೆ ಕಟ್ಟಿ ಈರುಳ್ಳಿ ಪುಟ್ಟಿ ಒಳಗಡೆ ಹಾಕೋದ್ರಿಂದ ಈರುಳ್ಳಿಲೋ ಇರೋವಂಥ ತೇವಾಂಶವನ್ನು ಹೀರ್ಕೊಳ್ಳುತ್ತೆ ಈ ಪೇಪರು. ಹಾಗಾಗಿ ಈರುಳ್ಳಿ ಬೇಗ ಹಾಳಾಗಲ್ಲ, ತುಂಬ ದಿನಗಳ ಕಾಲ ಹಾಗೆ ಚೆನ್ನಾಗಿ ಇರುತ್ತೆ. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಬೆಳ್ಳುಳ್ಳಿ ಬಿಡಿಸೋದು ತುಂಬ ಕಷ್ಟ. ಹಾಗಾಗಿ ತುಂಬ ಫಂಕ್ಷನ್ಗಳು ಜಾಸ್ತಿ ಇದ್ದಾಗ, ದೊಡ್ಡ ದೊಡ್ಡದಾಗಿ ಜಾಸ್ತಿ ಬಿಡಿಸ್ಬೇಕು ಅಂದಾಗ ಒಂದು ಪಾತ್ರೆ ಅಥವಾ ಒಂದು ಬೌಲ್ಗೆ ನೀರನ್ನು ಹಾಕ್ಕೊಂಡು ಅದರೊಳಗಡೆ ಈ ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿರುತ್ತಲ್ಲ ಅದನ್ನು ಅದರೊಳಗಡೆ ಹಾಕಿ ಕಾಲು ಗಂಟೆ ಬಿಟ್ಟು ಆಮೇಲೆ ಬೆಳ್ಳುಳ್ಳಿಯನ್ನು ಬಿಡಿಸೋದ್ರಿಂದ ತುಂಬ ಈಸಿಯಾಗಿ ಬೆಳ್ಳುಳ್ಳಿಗಳು ಬಿಡಿಸ್ಬೋದು ಫ್ರೆಂಡ್ಸ್. ಅದೇ ರೀತಿ ಈರುಳ್ಳಿನೂ ಕೂಡ ಇದೇ ರೀತಿ ನಾವು ಫಾಲೋ ಮಾಡಿದ್ರೆ ಈ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಬೇಗನೆ ಸಿಪ್ಪೆಗಳನ್ನ ತೆಗಿಬೋದು. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ಸಾಮಾನ್ಯವಾಗಿ ಜೇನುತುಪ್ಪ ಇರುತ್ತಲ್ವ, ಅದು ಒಳ್ಳೆಯದಾ ಕೆಟ್ಟದ್ದಾ, ಒಳ್ಳೆ ಬ್ರ್ಯಾಂಡ್ದಾ ಅಂತ ತಿಳ್ಕೊಬೇಕು ಅಂದರೆ ನಾವು ಏನು ಮಾಡಬೇಕು ಅಂದರೆ, ಒಂದು ಬೌಲ್ಗೆ ನೀರನ್ನು ಹಾಕಿ ಅದರೊಳಗಡೆ ಜೇನುತುಪ್ಪನ ಹಾಕಬೇಕು. ಆ ಜೇನುತುಪ್ಪ ಕರಗದೇ ಇದ್ದರೆ ಒಳ್ಳೆಯದು ಅಂತ, ಕರಗಿದ್ರೆ ಜೇನುತುಪ್ಪ ಒಳ್ಳೆಯದಲ್ಲ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಕಾಳುಗಳು ಜಾಸ್ತಿ ಹುಳಿತಾ ಇದ್ದರೆ ಪಲಾವ್ ಎಲೆಗಳನ್ನ ಕಾಳು ಒಳಗಡೆ ಹಾಕಿ ಇಡೋದ್ರಿಂದ ಕಾಳುಗಳು ಹುಳಿಯೋದಿಲ್ಲ. ಇದ್ರ ಜೊತೆಗೆ ಉಪ್ಪು ಹಾಕೋಬೋದು, ಅರಿಶಿನ ಹಾಕೋಬೋದು, ಏನು ಬೇಕಾದ್ರೂ ನೀವು ಫಾಲೋ ಮಾಡ್ಬೋದು. ಅದೇ ರೀತಿ ಅಕ್ಕಿ ಹುಳಿತಾ ಇರುತ್ತೆ, ತುಂಬ ಜಾಸ್ತಿ ಕ್ವಾಂಟಿಟಿಲಿ ಅಕ್ಕಿ ಇದ್ದಾಗ ಹುಳಿಯೋ ಚಾನ್ಸಸ್ ಇರುತ್ತೆ. ಆವಾಗ ನೀವು ಈ ರೀತಿ ಒಣಮೆಣ್ಸಿನ್ಕಾಯಿನ ಇದರೊಳಗಡೆ ಹಾಕಿ ಸ್ಟೋರ್ ಮಾಡಿ ಇಡ್ಬೋದು. ಜೊತೆಗೆ ಬೇವಿನ ಎಲೆಗಳನ್ನ ಹಾಕ್ಬೋದು, ಜೊತೆಗೆ ಅರಿಶಿನ ಕೊಂಬನ್ನು ಕೂಡ ಹಾಕೋಬೋದು. ಲಾಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಹಣ್ಣುಗಳು, ಟೊಮೊಟೊ ಹಣ್ಣನ್ನು ಅಥವಾ ನಾವು ತಿನ್ನುವಂಥ ಹಣ್ಣುಗಳನ್ನ ನಾವು ಹೊರಗಡೆ ಇಟ್ಟಾಗ ಸಣ್ಣ ಸಣ್ಣ ನುಸಿಗಳು ಬರುತ್ತೆ. ಅದು ಬರದೇ ಇರೋಕ್ಕೆ ಈ ರೀತಿ ಕವರ್ ಮಾಡ್ಬೋದು. ಈ ಟಿಪ್ಸ್ಗಳನ್ನ ನೀವು ಕೂಡ ಮನೇಲಿ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ಹಾಗೆ ವೀಡಿಯೋಸ್ಗಳನ್ನ ನೋಡಿ ಅಂತ ಕೇಳ್ತೀನಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.